ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಕೇಳಿದ್ವಿ, ಸೊ ದಶರಥ ರಾಮಚಂದ್ರನ್ಗೆ ಯುವರಾಜ ಪಟ್ಟಾಭಿಷೇಕ ಮಾಡ್ಬೇಕು ಅಂತ ನಿರ್ಧಾರ ಮಾಡಿರ್ತಾರೆ. ಅದನ್ನ ರಾಮನಿಗೂ ಕೂಡ ತಿಳಿಸ್ತಾರೆ. ಹಾಗೆ ರಾಮನಿಗೆ ಒಂದಿಷ್ಟು ನಿಯಮಗಳನ್ನ ಹೇಳ್ತಾರೆ. ರಾಜ ಆದ್ಮೇಲೆ ಯಾವ ರೀತಿ ಇರ್ಬೇಕು, ಪ್ರಜೆಗಳ ಜೊತೆ ಯಾವ ರೀತಿ ವರ್ತನೆ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ತಂದೆ ನಿರ್ಧಾರನ ಗೌರವಿಸಿ ರಾಮಚಂದ್ರ ಮತ್ತೆ ಅವ್ರ ಅಂತಃಪುರಕ್ಕೆ ಮರಳುತ್ತಾರೆ. ಆದ್ರೂ ದಶರಥನಿಗೆ ಸಮಾಧಾನ ಇರಲ್ಲ. ಎಲ್ಲಾ ಸಭೆಯೆಲ್ಲ ಮುಗಿದ್ಮೇಲೆ ಮತ್ತೆ ಸುಮಂತ್ರನ ಹತ್ರ ದಶರಥನ ಮತ್ತೆ ಕರ್ಕೊಂಡ್ ಬಾ ಅಂತ ಹೇಳಿ ಕಳಿಸ್ತಾರೆ. ಆಗ್ತಾನೆ ಹೋಗಿ ಅಂತಃಪುರಕ್ಕೆ ತಲುಪಿರ್ತಾನೆ ರಾಮಚಂದ್ರ. ಮತ್ತೆ ಸುಮಂತ್ರ ಹೋಗಿ ಹೇಳ್ತಾನೆ ದಶರಥ ಮಹಾರಾಜ ಕರೀತಿದ್ದಾರೆ ಅಂತ. ಮತ್ತೆ ರಾಮಚಂದ್ರ ಈ ಸಾರಿ ಸಭೆಯಲ್ಲಿ ಭೇಟಿ ಆಗಲ್ಲ, ದಶರಥನ ಅಂತಃಪುರದಲ್ಲಿ. ಸೊ ಒಂದಿಷ್ಟು ತಂದೆ ಮಗನ ನಡುವೆ ಮಾತುಕತೆ ಆಗತ್ತೆ. ಸೊ ಅದೇನಂದ್ರೆ ರಾಮಚಂದ್ರ ಮತ್ತೆ ತಂದೆಗೆ ನಮಸ್ಕಾರಗಳನ್ನ ಪ್ರಣಾಮಗಳನ್ನ ಮಾಡಿ ಅವರ ಆಶೀರ್ವಾದ ಪಡಿತಾರೆ. ನೋಡಿ ಯಾವ ರೀತಿ ಶ್ರೀರಾಮಚಂದ್ರ ಅವರ ತಂದೆ ತಾಯಿಗೆ ಗೌರವ ಕೊಡ್ತಿದ್ರು, ಸುತ್ತಲೂ ಇರೋ ಹಿರಿಯರಿಗೆ ಗೌರವ ಕೊಡ್ತಿದ್ರು ಅಂದ್ರೆ ದಿನದಲ್ಲಿ 10 ಸಾರಿ ಅವ್ರನ್ನ ಭೇಟಿ ಆದ್ರೂನು 10 ಸಾರಿ ನಮಸ್ಕಾರಗಳನ್ನ ಪ್ರಣಾಮಗಳನ್ನ ಮಾಡ್ತಿದ್ರು. 10 ಸಾರಿ ಸಭೆ ಎಲ್ಲ ಮುಗಿದ್ಮೇಲೆ ಹೋಗ್ಬೇಕು ಅಂತ ಅಂದ್ರೆ ಅವ್ರ ಅಪ್ಪಣೆ ಪಡೆದು ಅವ್ರ ಆಶೀರ್ವಾದ ಪಡೆದು ಹೋಗ್ತಿದ್ರು. ನಾವು ವರ್ಷದಲ್ಲಿ 4 ಹಬ್ಬ ಬರತ್ತೆ, ಪ್ಲಸ್ ನಮ್ ಹುಟ್ಟಿದ ಹಬ್ಬ ಇರುವಾಗ, ಅದು ಹುಟ್ಟಿದ ಹಬ್ಬ ಇರುವಾಗ ಮನೆಯಲ್ಲಿದ್ರೆ ತಂದೆ ತಾಯಿ ಆಶೀರ್ವಾದ, ಮನೆಯಲ್ಲಿ ಅಜ್ಜಿ ತಾತ ಇದ್ರೆ ಅವ್ರದೆಲ್ಲ ಆಶೀರ್ವಾದ, ಇಲ್ಲ ಅಂದ್ರೆ ಇಲ್ಲ. ಬಟ್ ಶ್ರೀರಾಮಚಂದ್ರ ಆ ರೀತಿ ಅಲ್ಲ. ಎಷ್ಟು ದಿನದಲ್ಲಿ ಎಷ್ಟು ಸಾರಿ ಅವರು ಅವ್ರ ತಂದೆ ತಾಯಿಗಳನ್ನ, ಬರೀ ಅವ್ರ ತಾಯಿನ ಮಾತ್ರ ಅಲ್ಲ, ಬೇರೆ ತಾಯಿಯವ್ರಿಗೂ, ಮಂತ್ರಿಗಳಿಗೂ, ಏನು ವಶಿಷ್ಠರಿಗೂ ಅಂದ್ರೆ ಪುರೋಹಿತರಿಗೂ ಎಲ್ಲರಿಗೂ ನಮಸ್ಕಾರಗಳನ್ನ ಪ್ರಣಾಮಗಳನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಅವರು ಗೌರವ ಕೊಡ್ತಿದ್ರು. ಅದೇ ರೀತಿ ಪ್ರೀತಿಯಿಂದ ಮಾತಾಡ್ಸ್ತಿದ್ರು. ಬಟ್ ನಮ್ಗೆ ಹೆಂಗಂದ್ರೆ ಕೈ ಕಾಲು ಬಗ್ಗೋದೇ ಇಲ್ಲ. ಏನೋ ಹಬ್ಬ ಇದ್ರೆ ಮಾತ್ರ ತಂದೆ ತಾಯಿ ಕಾಲ್ಗಳಿಗೆ ನಮಸ್ಕಾರ ಮಾಡೋದು, ಇಲ್ಲ ಅಂದ್ರೆ ರಿಮೈನಿಂಗ್ ಡೇಸ್ ಎಲ್ಲ ಮಾಡೋದೇ ಇಲ್ಲ. ಅವ್ರ ಜೊತೆ ಜಗಳ ಮಾಡ್ಕೊಂಡು ಬೈಕೊಂಡು ಅಡ್ಡಾಡ್ತಿರ್ತೀವಿ. ಇದಕ್ಕೆ ಹೇಳೋದು ದೇವರಿಗೆ ಮನುಷ್ಯರಿಗೆ ಆಕಾಶ ಭೂಮಿ ಎಷ್ಟು ಅಂತರ, ಸ್ವಭಾವದಲ್ಲಿ ಅಷ್ಟು ಅಂತರ ಅಂತ. ಸೊ ದಶರಥ ರಾಮಚಂದ್ರನ ಕರೆದ್ಬಿಟ್ಟು ಹೇಳ್ತಾರೆ, ನಾಳೆನೇ ಏನಕ್ ಮಾಡ್ತಿದ್ದೀನಿ, ಯಾಕೆ ತಂದೆ ಈ ರೀತಿ ವರ್ತನೆ ಮಾಡ್ತಿದ್ದಾರೆ ಅಂತ ನಿಮ್ ತಲೆಗೆಲ್ಲ ಯೋಚನೆ ಬಂದಿರ್ಬೋದು. ಆದ್ರೆ ಅವ್ರಿಗೆ ಒಂದ್ ಭಯ ಇರತ್ತೆ. ಆ ಭಯ ಏನು ಅಂತಂದ್ರೆ, ಭರತ ಮತ್ತೆ ರಾಮಚಂದ್ರ ತುಂಬಾ ಭರತನ್ ಬಗ್ಗೆ ಅವ್ರಿಗೆ ಭಯ ಇರತ್ತೆ. ಎಲ್ಲಿ ರಾಮ ಭರತನ್ಗೆ ಈ ವಿಷಯ ಗೊತ್ತಾದ್ರೆ ಅದು ಸ್ವಭಾವನೇ ಹಾಗೆ, ಜನ ಸ್ವಭಾವನೇ ಹಾಗೆ, ಎಲ್ಲರಿಗೂ ಅಧಿಕಾರದ ಮೇಲೆ ಆಸೆ ಇರತ್ತೆ. ಸೊ ಆ ರೀತಿ. ಆದ್ರೆ ಭರತ ಕೆಟ್ಟವನು ಅಂತ ಅಲ್ಲ, ಭರತ ರಾಮ ಏನೇ ಹೇಳಿದ್ರು ಅದನ್ನ ಏನು ಮರ್ಯಾದೆ ಕೊಟ್ಟು, ರಾಮನಿಗೆ ಮರ್ಯಾದೆ ಕೊಟ್ಟು ಎಲ್ಲಾ ಕೆಲ್ಸಾನು ರಾಮನ ಆದೇಶದಂತೆ ಮಾಡೋನು ಭರತ. ಅವನಿಗೂ ತುಂಬಾ ಪ್ರೀತಿ ಇರತ್ತೆ. ಆದ್ರೆ ಅವ್ರ ಸೋದರ ಮಾವನಿಂದ ಭಯ ಇರತ್ತೆ, ಅವರ ದಶರಥನ ಹೆಂಡತಿ ಅಂದ್ರೆ ಕೈಕೆಯಿಂದ ಭಯ ಇರತ್ತೆ ದಶರಥನಿಗೆ. ಸೊ ಇದೊಂದು ರಾತ್ರಿ ಕಳೆದು ಮಾರನೇ ದಿನ ಬೆಳಗ್ಗೆ ಆದ್ರೆ ನನ್ನ ರಾಮ ಬರೀ ರಾಮನಾಗಿರಲ್ಲ, ಯುವರಾಜನಾಗಿ ಇರ್ತಾನೆ. ಸೊ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಒಡೆಯನಾಗಿರ್ತಾನೆ. ಅವನದೊಂದು ಕೊನೆ ಆಸೆ ಇರತ್ತೆ, ಅಂದ್ರೆ ರಾಮನ ಪಟ್ಟಾಭಿಷೇಕ ಮಾಡಿ ಸಿಂಹಾಸನದ ಮೇಲೆ ಅವ್ನು ಕೂತ್ಕೊಳ್ಳೋದು ನೋಡ್ಬೇಕು ಅಂತ ಅದೊಂದು ಕೊನೆ ಆಸೆ ಇರತ್ತೆ. ಅವನು ಅದನ್ನೇ ರಾಮಚಂದ್ರನ ಹತ್ರ ಮಾತಾಡಕ್ಕೆ ಕರ್ಸಿರ್ತಾನೆ. ಯಾವ ರೀತಿ ಹೇಳ್ತಾನಂದ್ರೆ, ನೋಡಪ್ಪ, ದೇವ್ರು ನಂಗೆ ತುಂಬಾ ದೀರ್ಘಾಯುಷ್ಯ ಕೊಟ್ಟಿದ್ದಾರೆ, 50-60 ಸಾವಿರ ವರ್ಷಗಳ ಕಾಲ ನಾನು ಬದುಕಿದ್ದೀನಿ. ನನಗ್ ಗೊತ್ತಾಗ್ತಿದೆ ಅಂದ್ರೆ ಇವಾಗ ನಮ್ಗೆ ಏನಾದ್ರೂ ಕೆಟ್ಟದಾಗ್ಬೇಕಂದ್ರೆ, ಮುಂದೆ ನಮ್ ಜೀವನದಲ್ಲಿ ಏನೋ ಕೆಟ್ಟದಾಗತ್ತೆ ಅಂದ್ರೆ ನಮ್ಗೆ ಅಪಶಕುನಗಳು ಕಾಣಿಸತ್ತೆ, ಇಲ್ಲ ಕೆಟ್ಟ ಕೆಟ್ಟ ಕನಸುಗಳು ಬೀಳತ್ತೆ ಮಲಗಿರುವಾಗ. ಪರ್ಸನಲಿ ನನಗ್ ಕೆಟ್ಟ ಕನಸುಗಳು ಬೀಳತ್ತೆ. ಹಾಗೆ ಒಂದಿಷ್ಟು ಸಿಂಬಲ್ಸ್ ಇದೆ, ಅದೆಲ್ಲ ನನ್ಗೆ ಬರಕ್ ಸ್ಟಾರ್ಟ್ ಆಗತ್ತೆ. ಅಂದ್ರೆ ಯಾರಿಗೋ ನನಗ್ ಗೊತ್ತಿರೋರ್ಗೆ ಏನಾದ್ರು ಆಗತ್ತೆ, ಇಲ್ಲ ಏನೋ ನನ್ಗದ್ ಮುಂಚೆಯಿಂದನೂ ಆ ರೀತಿ ಕೆಟ್ಟ ಕನಸುಗಳು ಬೀಳತ್ತೆ. ಒಳ್ಳೇದಿದ್ರು ಒಳ್ಳೆ ಕನಸುಗಳು ಬೀಳತ್ತೆ, ಒಳ್ಳೇದಾಗೋದಿದ್ರು ಅಂದ್ರೆ ದೇವ್ರ ಮೂರ್ತಿ ಬರೋದು ಅಥವಾ ದೇವ್ರೇ ನಡ್ಕೊಂಡು ಬರೋ ತರ ಸದ್ದಾಗೋದು. ಸೊ ಈ ರೀತಿ ಎಲ್ಲ ಆಗತ್ತೆ. ಒಂದಿಷ್ಟು ಕೆಟ್ಟ ಕನಸುಗಳು, ಒಂದಿಷ್ಟು ಒಳ್ಳೆ ಕನಸುಗಳು. ಮುಂದೆ ಏನೇ ಒಳ್ಳೇದಾಗೋದಿದ್ರು ನನ್ಗದು ಗೊತ್ತಾಗತ್ತೆ. ನಾನು ಅದನ್ನ ನಮ್ ಫ್ಯಾಮಿಲಿ ಹತ್ರ, ತುಂಬಾ ಕ್ಲೋಸ್ ಇರೋರ್ ಹತ್ರ ಶೇರ್ ಮಾಡ್ಕೋತೀನಿ, ಈ ರೀತಿ ಕನಸು ಬಿತ್ತು ನಂಗೆ ಅಂತ. ಸೊ ಹಾಗೆ ದಶರಥನಿಗೂ ಒಂದಿಷ್ಟು ಕನಸುಗಳು, ಏನೋ ಅಪಶಕನಗಳು ಕಾಣಿಸ್ಕೊತಿರ್ತವೆ. ಅವನು ರಾಮನ ಹತ್ರ ಅದನ್ನೇ ಹೇಳ್ತಾನೆ, ನಂಗಿನ್ನು ತುಂಬಾ ಆಯುಷ್ಯ ಇಲ್ಲ, ನಾನು ಆದಷ್ಟು ಬೇಗ ಪ್ರಾಣ ಬಿಡಕ್ಕೆ ಬಿಡ್ತೀನಿ. ಸೊ ಅದಿಷ್ಟು ನನ್ಗೆ ಅಪಶಕನಗಳೆಲ್ಲ ಕಾಣಿಸ್ತಿದೆ. ನಂಗಿರೋದು ಇನ್ನು ಉಳ್ದಿರೋದು ಒಂದೇ ಆಸೆ, ತುಂಬಾ ವರ್ಷಗಳಾದ್ಮೇಲೆ ದೇವ್ರು ನನಗೆ ಏನು ಪುತ್ರನಾಗಿ ನಿಮ್ಮನ್ನ ಕೊಟ್ಟಿದ್ದಾರೆ. ನಿನ್ ಮದ್ವೆನೂ ನೋಡಿ ಕಣ್ ತುಂಬ್ಕೊಂಡೆ, ಎಲ್ರು ನಿನ್ನ ಪ್ರೀತಿಸೋದ್ನ ನೋಡಿ ಆನಂದ ಪಟ್ಟೆ, ನನ್ ಹೃದಯ ಸಂತೋಷದಿಂದಿದೆ, ಪ್ರತಿಯೊಬ್ರು ನಿನ್ನ ಪ್ರೀತಿಸ್ತಾರೆ. ಈಗ ನಂಗೆ ಉಳ್ದಿರೋ ಕನಸು ನನ್ನ ಸ್ಥಾನಕ್ಕೆ ನಿನಗೆ ಅಭಿಷೇಕ ಮಾಡಿ ನನ್ನ ಸ್ಥಾನದಲ್ಲಿ ನಿನ್ನ ನೋಡ್ಬೇಕು ಅಂತ, ಅಂದ್ರೆ ಆ ಸಿಂಹಾಸನದ ಮೇಲೆ ನೀನ್ ಕೂತಿರೋದನ್ನ ನಾನು ನೋಡಿ ಕಣ್ ತುಂಬ್ಕೋಬೇಕು ಅಂತ. ಸೊ ರಾಮನಿಗೆ ಇದನ್ನೆಲ್ಲ ಕೇಳ್ತಿರ್ಬೇಕಂದ್ರೆ ತಲೆಯಲ್ಲಿ ಯೋಚನೆ ಬರ್ತಿರತ್ತೆ, ಯಾಕೆ ತಂದೆ ಈ ರೀತಿ ವರ್ತನೆ ಮಾಡ್ತಿದ್ದಾರೆ ಅಂತ. ಆದ್ರೆ ಅವರು ದಶರಥನ ಹತ್ರ ಏನೋ ಹೇಳ್ದೆ ಮತ್ತೆ ದಶರಥನಿಗೆ ಪ್ರಣಾಮ ಮಾಡಿ ಅವರ ಅನುಮತಿ ಪಡೆದು ಅವರ ಅಂತಃಪುರದಿಂದ ಹೋಗ್ತಾರೆ. ಅವ್ರು ಈ ಸಾರಿ ಕೌಸಲ್ಯ ಹತ್ರ ಹೋಗ್ತಾರೆ ರಾಮಚಂದ್ರ. ಕೌಸಲ್ಯ ದೇವಿ ಪೂಜೆನ ಮಾಡ್ತಾ ಕೂತ್ಕೊಂಡಿರ್ತಾರೆ. ರಾಮಚಂದ್ರ ಹೋಗಿ ನೋಡಿ ಅಲ್ಲಿ ಕೂಡ ರಾಮಚಂದ್ರ ಹೋಗಿ ತಾಯಿಗೆ ಪ್ರಣಾಮಗಳನ್ನ ತಿಳಿಸ್ತಾರೆ. ತಿಳಿಸ್ಬಿಟ್ಟು ಹೇಳ್ತಾರೆ, ಅಮ್ಮ, ತಂದೆ ಮತ್ತೆ ಪ್ರಜೆಗಳು ಈ ರೀತಿ ನಿರ್ಧಾರ ತಗೊಂಡಿದ್ದಾರೆ, ನಾಳೆ ನನ್ಗೆ ಪಟ್ಟಾಭಿಷೇಕ ಮಾಡ್ಬೇಕು ಅಂತ. ಅವ್ರು ಹೇಳೋ ರೀತಿ ಅಂದ್ರೆ ಇದು ನನ್ನ ಇಚ್ಛೆ ಅಂತ ಹೇಳ್ತಿಲ್ಲ, ನನಗ್ ಪಟ್ಟಾಭಿಷೇಕ ಮಾಡ್ಬೇಕು, ರಾಜ್ಯದ ಎಲ್ಲಾ ಕೆಲ್ಸ ನೋಡ್ಕೊಳ್ಳೋ ಜವಾಬ್ದಾರಿನ ಕೊಡ್ಬೇಕು ಅಂತ ತಂದೆ, ಪ್ರಜೆಗಳು, ಸುಮಂತರು, ವಶಿಷ್ಠರು ಎಲ್ಲ ನಿರ್ಧಾರ ಮಾಡಿದ್ದಾರೆ ಅಂತ. ಅಂದ್ರೆ ಇಲ್ಲಿ ದಶರಥ ರಾಮನ್ನ ಒಂದ್ ಮಾತು ಕೂಡ ಕೇಳಿಲ್ಲ. ಸೊ ಇದೆಲ್ಲ ಮನುಷ್ಯರ ಇಚ್ಛೆಗಳು, ಮನುಷ್ಯರು ಮಾಡ್ತಿರೋ ಕೆಲಸ, ದೇವರ ಇಚ್ಛೆನೇ ಬೇರೆ ಇದೆ. ಸೊ ಈ ರೀತಿ ತಾಯಿಗೆ ಹೇಳ್ತಾರೆ. ಸೊ ಈ ರಾಜ್ಯದ ಕರ್ತವ್ಯನ, ಜವಾಬ್ದಾರಿನ ತಂದೆ ನನಗ್ ಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಅದಕ್ಕಾಗಿ ಪಟ್ಟಾಭಿಷೇಕ ಅಂತ ಹೇಳಿದಾಗ ಕೌಸಲ್ಯಗೆ ತುಂಬಾ ಖುಷಿ ಆಗತ್ತೆ, ತುಂಬಾ ಆನಂದ ಆಗತ್ತೆ. ಆಶೀರ್ವಾದ ಮಾಡ್ತಾಳೆ, ನೀನು ದೀರ್ಘಾಯುಷ್ಯವಾಗಿ ಹಾಗೆ ವಿಜಯಿಯಾಗಿ ಸದಾ ಏನು ಸಂತೋಷದಿಂದ ಇರುವಂತ ಆಶೀರ್ವಾದ ಮಾಡ್ತಾರೆ. ಹಾಗೆ ಅಲ್ಲಿ ಕೌಸಲ್ಯಾದೇವಿ ಇನ್ನೊಂದ್ ಮಾತು ಕೂಡ ಹೇಳ್ತಾರೆ, ನಿನ್ನ ಶತ್ರುಗಳು ಸೋತ್ ಹೋದ್ರು ಅಂದ್ರೆ ನಿನಗೆ ಅಡ್ಡಗಾಲ್ ಹಾಕೋರು ಅಥವಾ ನಿನ್ನ ಬೆಳವಣಿಗೆಗೆ ಅಡ್ಡಿಯಾಗೋರು ಎಲ್ಲ ಸೋತ್ ಹೋದ್ರು, ನಿಮ್ ತಂದೆ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ಅಂತ. ಸೊ ಅವ್ರು ಆ ರೀತಿ ಹೇಳಿದ್ದಾರೆ, ಕೌಸಲ್ಯಾದೇವಿ ಆ ರೀತಿ ಹೇಳಿದ್ದಾರೆ ಅಂದ್ರೆ ಅವ್ರಿಗೂ ಕೂಡ ಅಲ್ಲೇನೋ ಅಂದ್ರೆ ರಾಮನ ಪಟ್ಟಾಭಿಷೇಕಕ್ಕೆ ಏನೋ ಅಡೆತಡೆ ಬರುತ್ತೆ ಅನ್ನೋದು ದಶರಥಂಗೆ ಕೌಸಲ್ಯಾದೇವಿಗೆ ಗೊತ್ತಿತ್ತು ಅನ್ಸತ್ತೆ. ತಾಯಿಗೆ ಮತ್ತೆ ನಮಸ್ಕಾರ ಮಾಡಿ ಹೇಳ್ತಾರೆ, ಸೀತೆಗೂ ಇನ್ನೂ ಈ ವಿಷಯ ತಿಳಿಸಿಲ್ಲ, ನಾನು ಹೋಗಿ ಈ ವಿಷಯನ ತಿಳಿಸ್ತೀನಿ. ಹಾಗೆ ವಶಿಷ್ಠರು ಒಂದಿಷ್ಟು ನಿಯಮಗಳನ್ನ ಹೇಳಿರ್ತಾರೆ. ಅಂದ್ರೆ ಪಟ್ಟಾಭಿಷೇಕ ಅಂದ್ರೆ ಅದು ಸಣ್ಣ ಪುಟ್ಟ ಕೆಲಸ ಅಲ್ಲ, ತುಂಬಾ ದೊಡ್ಡ ಕಾರ್ಯ. ಸುತ್ತಮುತ್ತ ರಾಜ್ಯದ ರಾಜಕರೆಲ್ಲ ಬರ್ಬೇಕು. ಸೊ ನಿಯಮಗಳನ್ನೆಲ್ಲ ಪಾಲಿಸ್ಬೇಕು, ಉಪವಾಸ, ಮಡಿಯಿಂದ ಇರೋದು ಅಂತೆಲ್ಲ ಒಂದಿಷ್ಟು ಕರ್ತವ್ಯಗಳಿರತ್ತೆ, ನಿಯಮಗಳಿರತ್ತೆ, ಅದನ್ನೆಲ್ಲ ಪಾಲಿಸ್ಬೇಕು. ಶ್ರೀರಾಮಚಂದ್ರ ಹೇಳ್ತಾರೆ, ಸೀತೆಗೆ ಈ ವಿಷಯ ಇನ್ನೂ ನಾನು ತಿಳಿಸಿಲ್ಲ, ನಾನು ತಿಳಿಸ್ತೀನಿ. ಹಾಗೆ ನಾನು ಉಪವಾಸನೆಯಲ್ಲಿದ್ದೀನಿ, ನಾಳೆ ಬೆಳಿಗ್ಗೆನೆ ಯುವರಾಜ ಪಟ್ಟಾಭಿಷೇಕ ಇರೋದ್ರಿಂದ ಅವರು ಉಪವಾಸದಲ್ಲಿರ್ತಾರೆ. ಹಾಗೆ ಕೌಸಲ್ಯಗೆ ನಮಸ್ಕಾರ ಮಾಡಿ ಹೊರಗೆ ಬರುವಷ್ಟರಲ್ಲಿ ಅಲ್ಲಿ ಲಕ್ಷ್ಮಣ ನಿಂತಿರ್ತಾರೆ. ಲಕ್ಷ್ಮಣನ ನೋಡ್ಬಿಟ್ಟು ಹೇಳ್ತಾರೆ, ಈ ರೀತಿ ತಂದೆ ನಿರ್ಧಾರ ಮಾಡಿದ್ದಾರೆ, ನಾನು ರಾಜ್ಯ ನಾನೊಬ್ಬನೇ ಆಳಲ್ಲ, ಇಬ್ರು ಜೊತೆಯಾಗಿ ರಾಜ್ಯನ ಆಳೋಣ, ಆಳೋಣ ಅಂದ್ರೆ ನಡೆಸ್ಕೊಂಡು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋಣ, ನೀನು ಸದಾ ನನ್ ಜೊತೆಯಾಗಿರ್ತೀಯ, ಈ ರಾಜ್ಯದಲ್ಲಿ ಏನೇ ಅಂದ್ರೆ ನಾನೇನೇ ನಿರ್ಧಾರ ತಗೊಂಡ್ರು ಅದು ನಿನ್ನ ಅನುಮತಿಯಿಂದನೂ ತಗೋತೀನಿ, ನಾವಿಬ್ರು ಸೇರಿ ಪ್ರಜೆಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಒಂದಿಷ್ಟು ಮಾತುಕತೆ ಆಗತ್ತೆ. ಸೊ ಈ ರಾಜ್ಯ ಇದೆಲ್ಲ ಏನಿದೆ ಅದು ನಿಮ್ಗೆ ಇರ್ಲಿ, ನಾನು ನಿನ್ನ ನೋಡ್ಕೊಳ್ಳೋ ಕರ್ತವ್ಯ ಮಾಡ್ತೀನಿ, ಆ ಜವಾಬ್ದಾರಿನ ನಾನ್ ತಗೋತೀನಿ ಅಂತ ಹೇಳಿರುವಾಗ ಲಕ್ಷ್ಮಣಿಗೆ ತುಂಬಾ ಖುಷಿ ಆಗತ್ತೆ. ಯಾವ ರೀತಿ ರಾಮ ದಶರಥನ್ ಜೊತೆ ಅಂದ್ರೆ ತಂದೆಗೆ ಯಾವ ರೀತಿ ರಾಮ ಮರ್ಯಾದೆ ಕೊಡ್ತಿರ್ತಾನೆ, ಲಕ್ಷ್ಮಣ ಆ ರೀತಿ ರಾಮಚಂದ್ರಂಗೆ ಮರ್ಯಾದೆ, ಪ್ರೀತಿ, ಗೌರವ, ವಿನಯದಿಂದ ನಡ್ಕೋತಿರ್ತಾರೆ ರಾಮನ್ ಜೊತೆ ಲಕ್ಷ್ಮಣ. ಸೊ ಅಂದ್ರೆ ಇಲ್ಲಿ ಯಾವ ರೀತಿ ಅಂದ್ರೆ ಎಲ್ಲ ಮನುಷ್ಯರು ನಿರ್ಧಾರ ಮಾಡ್ತಿದ್ದಾರೆ. ಸೊ ಇವಾಗ ಹೆಂಗಂದ್ರೆ ನಾವು ಮಾಡೋ ಕೆಲ್ಸಕ್ಕೆ ದೇವ್ರು ಅದೇ ಕೆಲ್ಸನ ನಮ್ ಕೈಯಿಂದ ಮಾಡಿಸ್ಬೇಕು ಅಂತ ದೇವ್ರು ನಿರ್ಧಾರ ಮಾಡಿದ್ರೆ, ನಮ್ಮ ನಿರ್ಧಾರ ದೇವರ ನಿರ್ಧಾರ ಒಂದೇ ಆಗಿದ್ರೆ ಆ ಕೆಲಸದಲ್ಲಿ ನಮ್ಗೆ ಯಶಸ್ಸು ಅಂದ್ರೆ ಸಕ್ಸಸ್ ಸಿಗತ್ತೆ.
ನಮ್ ಯೋಚನೆ, ನಮ್ ನಿರ್ಧಾರ, ನಮ್ ಮಾರ್ಗ ಬೇರೆ ಇದ್ದು ದೇವರ ಯೋಚನೆ ಬೇರೆ ಇದ್ದು, ಅಂದ್ರೆ ಪ್ಲಾನ್ ಬೇರೆ ಇದ್ರೆ ಆ ಕೆಲಸದಲ್ಲಿ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಅದಾಗಲ್ಲ. ಎಲ್ಲ ಮನುಷ್ಯರ ನಿರ್ಧಾರ, ದೇವರ ನಿರ್ಧಾರ ಏನಂದ್ರೆ ಸುಮ್ಮನೆ ಶ್ರೀರಾಮಚಂದ್ರ ಎಲ್ಲದಕ್ಕೂ ತಂದೆ ನಿರ್ಧಾರನ ಗೌರವಿಸಬೇಕು, ವಶಿಷ್ಠರ ಮಾತಿಗೆ ಗೌರವ ತಂದಿರ್ಬೇಕು ಅಂತ ಹ್ಞೂ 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 ಅಂತ ತಲೆ ಅಲ್ಲಾಡಿಸ್ತಿದ್ದಾರೆ. ದೇವರ ಇಚ್ಛೆನೇ ಬೇರೆ ಇರತ್ತೆ. ಹಾಗೆ ಲಕ್ಷ್ಮಣನಿಗೆ ತುಂಬಾ ಖುಷಿ ಆಗತ್ತೆ, ರಾಮ ನಾಳೆ ಪಟ್ಟಾಭಿಷೇಕ ಆಗಿ ಅಂದ್ರೆ ನನ್ನ ಅಗ್ರಜ ನಾಳೆ ಯುವರಾಜನಾಗ್ತಾನೆ ಅಂತ. ಇವಾಗಿನ ಅಣ್ಣ ತಮ್ಮಂದಿರೆಲ್ಲ ಇರ್ತಾರೆ, ಆಸ್ತಿಗೋಸ್ಕರ ಕೋರ್ಟ್ ಮೆಟ್ಲ ಹತ್ತಿರ್ತಾರೆ, ಬೇರೆ ಬೇರೆ ಮನೆ ಮಾಡ್ಕೊಂಡಿರ್ತಾರೆ. ಸೊ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಎಷ್ಟೊಂದು ವ್ಯತ್ಯಾಸ. ಆ ರೀತಿ ಅಣ್ಣ ತಮ್ಮಂದಿರು ಇವಾಗಿರ್ತಾರೆ. ನಮ್ಮ ಸಂಸ್ಕೃತಿಯಲ್ಲಿ ಅಣ್ಣ ತಮ್ಮ ಯಾವ ರೀತಿ ಇರ್ಬೇಕು ಅಂತ ತೋರಿಸ್ಕೊಟ್ಟರು ರಾಮ ಲಕ್ಷ್ಮಣ. ಸೊ ನಾವ್ ಅದನ್ನೆಲ್ಲಾ ಬಿಟ್ಟು ಆಸ್ತಿ, ಕೋರ್ಟು, ಸಂಪತ್ತು ಅಂತ ಎಲ್ಲ ಡಿವೈಡ್ ಮಾಡ್ಕೊಂಡು ಎಲ್ಲ ಮರ್ಯಾದೆನ ತಕೋತೀವಿ ಕೋರ್ಟಿಗೆಲ್ಲ ಹೋಗ್ಬಿಟ್ಟು. ಸೊ ಈ ಇಷ್ಟೊಂದು ಅಂತರ, ಇಷ್ಟೊಂದು ಡಿಫ್ರೆನ್ಸ್ ಇದೆ. ಸೊ ಇದನ್ನೆಲ್ಲ ಕೇಳಿ ಲಕ್ಷ್ಮಣಿಗೆ ಖುಷಿ ಆಗುತ್ತೆ. ಹಾಗೆ ರಾಮ ಲಕ್ಷ್ಮಣಿಗೆ ಹೇಳಿ, ಇನ್ನು ಸೀತೆಗೆ ವಿಷಯ ತಿಳಿಸಿಲ್ಲ, ನಾನು ಸೀತೆಗೆ ವಿಷಯ ತಿಳಿಸ್ತೀನಿ ಅಂತ ಅವ್ರ ಅಂತಃಪುರಕ್ಕೆ ಹೋಗ್ತಾರೆ. ಇಷ್ಟು ನಾನಿವತ್ತು ರಾಮಾಯಣದಲ್ಲಿ ಓದಿರುವಂತ ಕತೆ. ಸೊ ನಾಳೆ ದಿನ ಮತ್ತೆ ಏನಾಯ್ತು ರಾಮಾಯಣದಲ್ಲಿ ಅಂತ ಓದ್ಬಿಟ್ಟು ತಿಳಿಸ್ತೇನೆ. ತುಂಬಾ ಟೈಮ್ ಸಾಕಾಗ್ತಿಲ್ಲ ಓದಕ್ಕೆ, because ಎರಡೂನು ದೇವಿ ಮಹಾತ್ಮೆನೂ ಓದ್ತಾ ಇದ್ದೀನಿ. ಹಾಗಾಗಿ ಇದನ್ನು ಓದ್ಬೇಕು ಅಂದ್ರೆ ಬ್ಯಾಲೆನ್ಸ್ ಆಗ್ತಿಲ್ಲ. ಸೊ ಮುಂದಿನ ದಿನದಲ್ಲಿ ಜಾಸ್ತಿ ಓದಿ ಜಾಸ್ತಿ ರಾಮಾಯಣ ಸ್ಟೋರೀಸ್ನ ಹೇಳಕ್ ಟ್ರೈ ಮಾಡ್ತೀನಿ. ಆ ರಾಮಚಂದ್ರ ಹಾಗೆ ಚಾಮುಂಡೇಶ್ವರಿ ಎಲ್ಲಕ್ಕೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತೀನಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ.